ಪರಿಸರಕ್ಕೆ ಮಾರಕವಾಗಿರುವ ಪ್ಲಾಸ್ಟಿಕ್ ಇಲ್ಲಿ ಡಾಂಬರ್ನ ರೂಪ ಹೊದ್ದು ಮಲಗಿದೆ. ಸುಂದರ ರಸ್ತೆಯಾಗಿ ವಾಹನಗಳ ಸಂಚಾರಕ್ಕೆ ಬಳಕೆಯಾಗುತ್ತಿದೆ. ಕೋಟ್ಯಂತರ ರೂಪಾಯಿ ಸುರಿದರೂ ಮಹಾನಗರಗಳಲ್ಲಿ ಪರಿಹಾರ ಕಾಣದ ಕಸ ವಿಲೇವಾರಿ ಸಮಸ್ಯೆಗೆ ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಈ ರೀತಿ ಉತ್ತರ ಕಂಡುಕೊಳ್ಳಲಾಗಿದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ 4 ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರಗಳಲ್ಲಿ ತ್ಯಾಜ್ಯ ತಗ್ಗಿಸುವ ಇಂತಹ ಪರಿಸರ ಸ್ನೇಹಿ ಚಟುವಟಿಕೆಗಳು ನಡೆಯುತ್ತಿವೆ. ಈ ಕೇಂದ್ರಗಳನ್ನು ಮಟೀರಿಯಲ್ ರಿಕವರಿ ಫೆಸಿಲಿಟಿ ಅಂದರೆ ಚುಟುಕಾಗಿ MRF ಕೇಂದ್ರಗಳು ಎನ್ನುತ್ತಾರೆ. ಈ ಘಟಕಗಳಲ್ಲಿ ಕಳೆದ ಜನವರಿಯಿಂದ ಮೇವರೆಗೆ ಸಂಗ್ರಹವಾದ ಸುಮಾರು 170 ಟನ್ ಪ್ಲಾಸ್ಟಿಕ್ ಬಳಸಿ ಮಂಗಳೂರಿನಲ್ಲಿ 50 ಕಿಲೋಮೀಟರ್ ಉದ್ದದ ಸರ್ವಿಸ್ ರಸ್ತೆಯನ್ನು ನಿರ್ಮಿಸಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿ ತಲಪಾಡಿಯಿಂದ ನಂತೂರುವರೆಗೆ ಹಾಗೂ ಸುರತ್ಕಲ್ನಿಂದ ಸಾಸ್ತಾನದವರೆಗೆ ನಿರ್ಮಾಣ ಮಾಡಿರುವ ರಸ್ತೆಗೆ MRFನಲ್ಲಿ ಸಂಗ್ರಹಿಸಿದ ಕಡಿಮೆ ಸಾಂದ್ರತೆಯ ಪಾಲಿಥಿಲಿನ್ ಬಳಕೆ ಮಾಡಲಾಗಿದೆ.
In this line, we have completed almost 47 kilometer service roads and 20 kilometers of main carriageway using the plastic waste. And this is the most durable material, having long longevity, more life, crack-free aspects. This all will help to the build better environment and better system in this particular region also. So we should prefer to go for the plastic waste bitumen concrete in our area, so that we can resolve this problem of plastic waste also.
ಸುಮಾರು 160 ಡಿಗ್ರಿ ಸೆಲ್ಸಿಯಸ್ ಉಷ್ಣತೆಯಲ್ಲಿ ಡಾಂಬರ್ ಬಿಸಿ ಮಾಡುವ ವೇಳೆ ಅದಕ್ಕೆ LDPE plastic ಸೇರಿಸಿ ಅದನ್ನು ಹರಡಿರುವ ಜಲ್ಲಿಯ ಮೇಲೆ ಸುರಿದಾಗ ರಸ್ತೆಯ ಗಟ್ಟಿತನ ಹೆಚ್ಚಾಗುತ್ತದೆ. ರಸ್ತೆ ದೀರ್ಘ ಬಾಳಿಕೆಯೂ ಬರುತ್ತದೆ. ಡಾಂಬರ್ ಮತ್ತು LDPE plastic ಅನ್ನು 90:10% ಅನುಪಾತದಲ್ಲಿ ಬಳಕೆ ಮಾಡಲಾಗುತ್ತದೆ ಎನ್ನುತ್ತಾರೆ ತಜ್ಞರು. ಇಂತಹ ಡಾಂಬರ್ ತಯಾರಿಕೆಗೆ ಬೇಕಾಗುವ ಪ್ಲಾಸ್ಟಿಕ್ ಸಂಸ್ಕರಿಸುವುದು MRF ಕೇಂದ್ರಗಳಲ್ಲಿ. ಮಂಗಳೂರು ನಗರದಿಂದ 24 ಕಿಲೋಮೀಟರ್ ದೂರದ ತೆಂಕ ಎಡಪದವಿನ MRFಗೆ ಮಂಗಳೂರು, ಮೂಡುಬಿದಿರೆ, ಮೂಲ್ಕಿ, ಬಂಟ್ವಾಳ ತಾಲೂಕುಗಳ 51 ಗ್ರಾಮ ಪಂಚಾಯತ್ಗಳ ವ್ಯಾಪ್ತಿಯ 99 ಗ್ರಾಮಗಳ ಮನೆಗಳು ಮತ್ತು ವಾಣಿಜ್ಯ ಮಳಿಗೆಗಳಿಂದ ಸಂಗ್ರಹಿಸುವ ಒಣಕಸ ಬರುತ್ತದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಂಬಂಧಿಸಿದಂತೆ ಒಟ್ಟು ನಮ್ಮಲ್ಲಿ 223 ಗ್ರಾಮ ಪಂಚಾಯತಿಗಳಿವೆ. ಅದರಲ್ಲಿ ಈ ಘನತ್ಯಾಜ್ಯ ನಿರ್ವಹಣೆಗೋಸ್ಕರ ಪ್ರತಿ ಗ್ರಾಮ ಪಂಚಾಯತಿನಲ್ಲೂ ಒಂದು ಸ್ವಚ್ಛ ಸಂಕೀರ್ಣ ಘಟಕ ಇದೆ. ಸೊ ಆ ಘಟಕಕ್ಕೆ ಪ್ರತಿ ಮನೆಯಿಂದನೂ ಕೂಡ ನಮ್ಮ ಸಂಜೀವನಿ ಒಕ್ಕೂಟದವರು ಆ ಕಸವನ್ನು ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಡ್ರೈ ವೇಸ್ಟ್ ಸೆಗ್ರಿಗೇಷನ್ ಸೆಂಟರ್ನಲ್ಲಿ ಅದನ್ನು ಸೆಗ್ರಿಗೇಟ್ ಮಾಡ್ಕೊಳ್ತಾರೆ. ಆ ಸೆಗ್ರಿಗೇಟ್ ಮಾಡಿರುವಂತಹ ಡ್ರೈ ವೇಸ್ಟನ್ನು ಮಾತ್ರ ಅವರು ನಮ್ಮ MRF ಘಟಕಕ್ಕೆ ಕಳಿಸ್ಕೊಡ್ತಾರೆ. ನಮ್ಮಲ್ಲಿ ಇಡೀ ಜಿಲ್ಲೆಯಲ್ಲಿ 4 MRF ಘಟಕಗಳಿದೆ, ಮೆಟೀರಿಯಲ್ ರಿಕವರಿ ಫೆಸಿಲಿಟಿ. ಈ ಎಲ್ಲ MRF ಘಟಕದ ಸಾಮರ್ಥ್ಯ ಏನಂತ ಹೇಳಿದರೆ, ಒಂದು ದಿನಕ್ಕೆ 31 ಮೆಟ್ರಿಕ್ ಟನ್ಸ್ ಅಷ್ಟು ಈ ಡ್ರೈ ವೇಸ್ಟನ್ನು ಪ್ರಾಸೆಸ್ ಮಾಡಲಿಕ್ಕೆ ನಮ್ಮ ಜಿಲ್ಲೆಯಲ್ಲಿ ಕೆಪಾಸಿಟಿ ಇದೆ. ಇಡೀ ರಾಜ್ಯದಲ್ಲೇ ಎಲ್ಲ 100% 223 ಗ್ರಾಮ ಪಂಚಾಯಿತಿಗೂ ಕೂಡ ಈ MRF ಘಟಕ ಜೊತೆಗೆ ಟ್ಯಾಗ್ ಮಾಡಿ ಈ ರೀತಿ ಒಂದು ವೈಜ್ಞಾನಿಕವಾಗಿ ಈ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇರುವಂಥ ಜಿಲ್ಲೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಆಗಿದೆ.
ತೆಂಕ ಎಡಪದವಿನ ಎಂಆರ್ಎಫ್ ಸೇರಿದಂತೆ ಇಂತಹ 4 ಕೇಂದ್ರಗಳಿಗೆ ಗ್ರಾಮ ಪಂಚಾಯತ್ಗಳ ಸ್ವಚ್ಛ ಸಂಕೀರ್ಣ ಘಟಕಗಳಿಂದ ಪ್ರತಿನಿತ್ಯ 12 ಟನ್ಗಳಿಗೂ ಅಧಿಕ ಒಣಕಸ ಬಂದು ಸೇರುತ್ತದೆ. ಇವುಗಳ ನಿರ್ವಹಣೆಯನ್ನು ಮಂಗಳೂರಿನ Mangala resource management private limited ಸಂಸ್ಥೆ ನೋಡಿಕೊಳ್ಳುತ್ತಿದೆ.
ಇಲ್ಲಿ ಬರುವಂಥದ್ದು ವಿಶೇಷವಾಗಿ ನಿಮ್ಮ ಬಟ್ಟೆ. ಇವತ್ತು ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಪಿಲ್ಗ್ರಿಮೇಜ್ ಸೆಂಟರ್ಸ್ ಆಗಿರುವುದರಿಂದ ವಿಶೇಷ ಅವರ ಏನು ಇಲ್ಲೊಂದು ರಿಚುವಲ್ಸ್ ಇದೆ, ಅಲ್ಲಿ ಸ್ನಾನ ಮಾಡಿ ಅಲ್ಲೇ ಬಟ್ಟೆಗಳನ್ನು ಬಿಡ್ತಾರೆ. ಆ ಬಟ್ಟೆ ಕೂಡ ನಮ್ಮ MRFಗೆ ಬರ್ತದೆ. ಆ ರೀತಿಯಲ್ಲಿ ಇನ್ನೂ ಬಟ್ಟೆಗೆ ಯಾವ ರೀತಿ ನಾವು ವ್ಯಾಲ್ಯೂ ಆ್ಯಡ್ ಮಾಡ್ಬೋದು, ಇದರ ಬಗ್ಗೆ ಕೂಡ ನಾವು ಆಲೋಚನೆಗಳನ್ನು ಮಾಡ್ತೇವೆ. ಚಪ್ಪಲ್ಗಳು ಬರ್ತದೆ, ಇದು ನಾವು ರೀಸೈಕಲ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಈ ದೃಷ್ಟಿಯಲ್ಲಿ ಕೂಡ ನಾವು ಆ್ಯಸ್ ಅ ಕಂಪೆನಿ ನಾವು ಇದರ ಬಗ್ಗೆ ನಾವು ಆಲೋಚನೆಗಳನ್ನು ಮಾಡ್ತಾ ಇದ್ದೇವೆ. ಬೇರೆ ಬೇರೆ ಪಾಸಿಬಿಲಿಟೀಸ್ಗಳನ್ನು ಕೂಡ ಚೆಕ್ ಮಾಡ್ತಾ ಇದ್ದೇವೆ.
ಕಪ್ಪು ಚೀಲಗಳಲ್ಲಿ ಮೂಟೆ ಸುತ್ತಿಕೊಂಡು ಬರುವ ತ್ಯಾಜ್ಯವನ್ನು ಇಲ್ಲಿ ಪೇಪರ್, ರಟ್ಟು, Tetra Pak, carry bag, PET bottle, MLP ಅಂದರೆ ಮಲ್ಟಿ ಲೇಯರ್ ಪ್ಲಾಸ್ಟಿಕ್, ಬಟ್ಟೆ ಹೀಗೆ 33 ಪ್ರತ್ಯೇಕ ವಿಭಾಗಗಳಲ್ಲಿ ವಿಂಗಡಿಸಲಾಗುತ್ತದೆ. ಹೀಗೆ ಪ್ರತ್ಯೇಕಗೊಂಡ ಬಾಟಲಿಗಳು, ರಟ್ಟು, ಎಂಎಲ್ಪಿಗಳನ್ನು ಒಪ್ಪವಾಗಿ ಸೇರಿಸಿ ದೊಡ್ಡ ದೊಡ್ಡ ಬಂಡಲ್ಗಳನ್ನಾಗಿ ಮಾಡುವರು ಪುರುಷರು. ಈ ಬಂಡಲ್ಗಳನ್ನು ಲಾರಿಯಲ್ಲಿ ತುಂಬಿ ಸಿಮೆಂಟ್ ಫ್ಯಾಕ್ಟರಿ, ರೀಸೈಕಲ್ ಉದ್ದಿಮೆಗಳಿಗೆ ಕಳುಹಿಸಲಾಗುತ್ತದೆ. ಸಾಮಾನ್ಯವಾಗಿ ಗ್ರಾಮ ಪಂಚಾಯತ್ಗಳು ಕಸ ನಿರ್ವಹಣಾ ಸಂಸ್ಥೆಗೆ ಪ್ರತಿ ಕೆಜಿ ಒಣತ್ಯಾಜ್ಯಕ್ಕೆ ನಿರ್ದಿಷ್ಟ ಶುಲ್ಕ ಪಾವತಿಸುತ್ತವೆ. ಆದರೆ ಈ ಎಂಆರ್ಎಫ್ಗಳು ಶೂನ್ಯ ನಿರ್ವಹಣಾ ವೆಚ್ಚದ ಮಾದರಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಎಂಆರ್ಎಫ್ನಿಂದ ಬರುವ ಆದಾಯದಲ್ಲೇ ಘಟಕಗಳ ನಿರ್ವಹಣೆಯಾಗುತ್ತದೆ. 137 ಕೆಲಸಗಾರರು ಪ್ರತಿನಿತ್ಯ ಕಾರ್ಯನಿರ್ವಹಿಸುತ್ತಾರೆ. ಅವರಲ್ಲಿ 80% ಮಹಿಳೆಯರೇ ಇದ್ದಾರೆ.
ಬಂದಂಥ ಮೆಟೀರಿಯಲನ್ನು 33 ವೆರೈಟಿಯಲ್ಲಿ ಬೇರೆ ಬೇರೆ ವಿಭಾಗವಾಗಿ ನಾವು ಹಂತ ಬೇರೆ ಬೇರೆ ಐಟಮ್ ಆಗಿ ನಾವು ಸೆಗ್ರಿಗೇಟ್ ಮಾಡಿ ನಂತರ ಅದನ್ನು ಬೇಲ್ ಮಾಡ್ತೇವೆ. ಬೇಲ್ ಮಾಡಿದ ಮೆಟೀರಿಯಲನ್ನು ಮೈನ್ ಇಲ್ಲಿ ಏನು ಕಾನ್ಸೆಪ್ಟ್ ಹೇಳಿದರೆ, ಯಾವುದನ್ನು ಕೂಡ ನಾವು ಲ್ಯಾಂಡ್ ಫಿಲ್ ಮಾಡಲ್ಲ, ಯಾರು ಲ್ಯಾಂಡ್ ಫಿಲ್ಗೆ ಕಳಿಸಲ್ಲ ಇದನ್ನು ಯಾವುದನ್ನು ಕೂಡ. ಬಂದಂಥ ಎಲ್ಲ ಮೆಟೀರಿಯಲನ್ನು ರೀಸೈಕಲ್ ಆಗುವಂಥ ಮೆಟೀರಿಯಲ್ ಅದನ್ನು ನಾವು ರೀಸೈಕಲಿಂಗ್ ಇದಕ್ಕೆ ಕಳಿಸ್ತೇವೆ. ರೀಸೈಕಲ್ ಆಗದೇ ಇರುವಂಥ ಮೆಟೀರಿಯಲನ್ನು ಯಾವುದೆಲ್ಲ ಬರುತ್ತೆ ವೇಸ್ಟ್ ಅಂತೇಳಿ, ಸೊ ಅದನ್ನು ನಾವು ಆ ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ ಅಲ್ಟರ್ನೇಟ್ ಫ್ಯೂಯಲ್ ಆಗಿ, ಬದಲಿ ಇಂಧನವಾಗಿ ಕೋ ಪ್ರೊಸೆಸಿಂಗಿಗೆ ನಾವು ಅಲ್ಲಿಗೆ ಕಳಿಸ್ತೇವೆ. ಸೊ ಈ ರೀತಿಯಲ್ಲಿ ಆ ಪ್ಲಾಂಟ್ ಪ್ರೊಸೆಸ್ ಆಗುತ್ತೆ.
ಇನ್ನೊಂದೆಡೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯಿತಿಯು ಹೆದ್ದಾರಿ ಬದಿಯಲ್ಲಿ ಕಸ ಬೀಳುವುದನ್ನು ತಡೆಗಟ್ಟಲು ಸ್ವಚ್ಛತೆಗಾಗಿ ನಿಮ್ಮೊಂದಿಗೆ ನಾವು, ನಮ್ಮೊಂದಿಗೆ ನೀವು ಎಂಬ ಅಭಿಯಾನವನ್ನು ನಡೆಸುತ್ತಿದೆ.
ಕಳೆದ ಒಂದು ತಿಂಗಳಿಂದ ಬೆಳಿಗ್ಗೆ ಒಂದು 5:30 ಗಂಟೆಯಿಂದ 9 ಗಂಟೆ ತನಕ ಈ ರೀತಿ ಬೋರ್ಡನ್ನು ಇಟ್ಕೊಂಡು ಜನರಿಗೆ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಇಲ್ಲಿ ಒಂದು ಟನ್ಗಟ್ಟಲೆ ಕಸಗಳಿತ್ತು, ಅದನ್ನ ಕ್ಲೀನ್ ಅಪ್ ಡ್ರೈವ್ ಕೂಡ ಮಾಡಿದ್ದೇವೆ. ಮತ್ತೆ ಈಗ ಒಂದು ತಿಂಗಳಿಂದ ಈ ಒಂದು ಜಾಗದಲ್ಲಿ ಕಸ ಬೀಳೋದು ಕಡಿಮೆ ಆಗ್ತಾ ಇದೆ. ಹಾಗಂತೇಳಿ ಸಂಪೂರ್ಣವಾಗಿ ಕಸ ಕಡಿಮೆ ಆಗಿದೆ ಅಂತ ಖಂಡಿತ ಹೇಳಲ್ಲ. ಜನರು ಈಗಲೂ ಕೂಡ ಕಸಗಳನ್ನ ಬಿಸಾಡ್ತಾ ಇದ್ದಾರೆ. ಅದಕ್ಕೆ ಸರಿಯಾದ ವ್ಯವಸ್ಥೆಗಳನ್ನು ಕೂಡ ಸರ್ಕಾರ ಕಲ್ಪಿಸಬೇಕಾಗೋದು ಬಹಳಷ್ಟು ಮುಖ್ಯ ಆಗಿದೆ.
ಹೀಗೆ ಪರಿಸರ ಜಾಗೃತಿ, ಸ್ವಚ್ಛತೆಯ ಪ್ರಜ್ಞೆ, ನಾಗರಿಕರ ಕರ್ತವ್ಯದ ಬಗ್ಗೆ ಅರಿವು ಮೂಡಿಸುವ ನಾನಾ ಪ್ರಯತ್ನಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿವೆ.